ಇದೊಂದು ಬಿಗ್ ಶಾಕ್ ಅಂತಲೇ ಕೂಡ ಹೇಳಲಾಗ್ತದೆ. ಹೌದು, ಗಿಲ್ಲಿ ನಟ ಈಗ ಎಲಿಮಿನೇಷನ್ ಆಗಿದ್ದಾನೆ ಅಂತ ಬರ್ತಾ ಇದೆ ಮಾಹಿತಿ ಸದ್ಯ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕಾನ್ವರ್ಸೇಷನ್ ನಡೆಯುವಂಥ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೀತು. ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವಿರುವಂಥ ಮಾತು ಸುದೀಪ್ ಅವರು ಇದ್ದಾಗಲೂ ಸಹ ತುಂಬಾ ಜೋರಾಗಿ ಮಾತಾಡೋದು ಶುರು ಮಾಡಿದ್ರು. ಇದನ್ನು ನೋಡಿದಂಥ ಸುದೀಪ್ ಅವರು, ನಾನಿಲ್ಲೊಬ್ಬ ನಿಂತಿದ್ರು ಕೂಡ ನೀವು ನಮಗೆ ಗೌರವ ಕೊಡೋ ರೀತಿ ನಡ್ಕೊಳ್ತಿದ್ದೀರಾ ಅಂತ ಹೇಳಿ ಇವತ್ತಿನ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಬಹುತೇಕ ಎಲ್ಲ ಕಡೆಯಲ್ಲೂ ರಿಸಲ್ಟ್ ಇತ್ತು. ಆದರೆ ಇಲ್ಲಿ ನಡೆದಂಥ ಸಡನ್ನಾಗಿ ನಡೆದಂಥ ಬಿಗ್ ಬಾಸ್ನಲ್ಲಿ ವೀಕೆಂಡ್ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಇವತ್ತು ಮಾತಾಡೋಂಥ ಸಂದರ್ಭದಲ್ಲಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಅವರು ವೈಯಕ್ತಿಕವಾಗಿ ರಕ್ಷಿತಾ ವಿಚಾರವಾಗಿ ಜಗಳಾಡಲು ಶುರು ಮಾಡ್ತಾರೆ. ಸುದೀಪ್ ಅವ್ರು ಇದ್ದರೂ ಸಹ ಅವ್ರು ಮುಂದೆ ಜೋರಾಗಿ ಜಗಳಾಡ್ತಿರ್ತಾರೆ, ಬಟ್ ಸುದೀಪ್ ಅವ್ರು ನಿಂತ್ಕೊಂಡು ನೋಡ್ತಿರ್ತಾರೆ. ಅದು ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡಿಲ್ಲ. ತದನಂತರ ಗಿಲ್ಲಿನ ನೇರವಾಗಿ ಎಲಿಮಿನೇಷನ್ ಮಾಡ್ತಿದ್ದಾರೆ. ನಾನು ಈ ಕೂಡಲೇ ಹೇಳ್ತಾ ಇದ್ದೀನಿ, ಡೋರ್ ಓಪನ್ ಮಾಡಿ ಗಿಲ್ಲಿನ ಎಲಿಮಿನೇಷನ್ ಮಾಡಿ ಅಂತ ಹೇಳಿ ನಾನು ನಿಮ್ಮನ್ನು ಎಲಿಮಿನೇಟ್ ಮಾಡ್ತಿದ್ದೀನಿ ಅಂತಲೂ ಕೂಡ ಈ ಮೂಲಕ ಆದೇಶ ಮಾಡ್ತಾರೆ. ಅಣ್ಣ ಹಂಗಲ್ಲ ಅಣ್ಣ, ನಾನು ಜಾಸ್ತಿ ಮಾತಾಡಲ್ಲ, ಬರೀ ಬಾಯಲ್ಲಿ ಹೇಳೋದು ಕೈಯಲ್ಲಿ ಹೇಳೋದು ಅಷ್ಟೇ, ಒಯ್ತಾ ಇರಬೇಕು ಅಂತ ಹೇಳಿ ಗಿಲ್ಲಿಗೆ ಹೇಳ್ತಾರೆ. ಮತ್ತು ಇದನ್ನು.